ನಮಗೆ ಗೌರವ ಬರಲ್ಲ, ಅದು ಬೇರೆ ವಿಷಯ. ಆದ್ರೆ ನೀವು ಅವಾಗ ಏನ್ ಮಾಡ್ತೀರಿ ಅನ್ನೋದು ಒಂದು. ಎರಡನೇದು, ಪ್ರೊವೋಕೇಟ್ ಆದಾಗ ಏನೇನು ಮಾತಾಡ್ತೀರಿ ಅಂತಂದ್ರೆ ನಾವು ಏನೇನೋ ಮಾಡ್ಬೇಕಾಗಿತ್ತು ನಿಮ್ ಬಗ್ಗೆ. ಈಗ ಹಂಗ ಅದಲ್ಲ, ನೀವು ಅವಾಗ್ಲೇ ಅದನ್ನ ನಿಲ್ಸಿ ಮಾತಾಡಿ ಬಿಡ್ಬೇಕಾಗಿತ್ತು. ಅವ್ರ ಹಂಗ್ ಪ್ರೊವೋಕೇಟ್ ಮಾಡ್ಲಿಕ್ಕೆ ನಿಮ್ಮ ಮೌನವೂ ಸಮ್ಮತಿ ಇದೆ ಅಂತ ಇದೇ ಪ್ರಾಬ್ಲಮ್ ಆಗಿರೋದು. ನೀವು ಸರಿ ಸರಿ ಸದನ ನಡೆಸಿದ್ರೆ ಅವ್ರು ಈ ಪ್ರಾಬ್ಲಮ್ ಮಾಡ್ತಿರ್ಲಿಲ್ಲ.
ಓಕೆ,
ಅದಕ್ಕೆ ದಯಮಾಡಿ ಅದು ಏನ್ ತೆಗ್ದಿದೆ ಒಂದ ಕ್ಷಮೆ ಕೇಳಿ ಅವರು. ನೀವು ಆ ಸದನದ ಕಡತದಿಂದ ಎಲ್ಲದನ್ನು ತೆಗ್ಸಿ, ಮತ್ತೆ ಎರಡನೇದು ಎಲ್ಲದನ್ನು ಕೂಡ ಕ್ಷಮೆ ಕೇಳಬೇಕು.
ಆಯ್ತು, ಅವ್ರು ಮಾತಾಡ್ಲಿ. ನೀವು ಯಾಕೆ ರಿಯಾಕ್ಟ್ ಮಾಡ್ತೀರಿ?
ಸುಮ್ನೆ ನೀವು ಎಲ್ಲದನ್ನು ಅವ್ರು ಮಾತಾಡಿದ್ರೆ ಎಲ್ಲದನ್ನು
ಅಧ್ಯಕ್ಷರೇ, ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು.
ಆಯ್ತು
ಒಪ್ಕೊಳ್ಳಿ ಅಂತಂದ್ರೆ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನೀವು ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಅಶೋಕ್ ಅವರೇ, ಪ್ರತಿಪಕ್ಷ ನಾಯಕ ಅಶೋಕ್,
ಛೇಡಿಸ್ತಾರೆ ಯಾರು?
ಅವ್ರ ಕ್ಷಮೆ ಕೇಳ್ಬೇಕಿಲ್ಲ ಅಂದ್ರೆ ನೀವು ಸಸ್ಪೆಂಡ್ ಮಾಡ್ಬೇಕು.
ಅವ್ರಿಗೆ ಅವಕಾಶ ಕೊಟ್ಟಾಗ ಅವ್ರನ್ನ ಛೇಡಿಸ್ತಾರೆ ಯಾರು?
ಏನ್ ನಾಯಿಗಳು ಮಾತಾಡೋದಕ್ಕೆ ಏನ್ ಅಧ್ಯಕ್ಷರೇ?
ಇವ್ರು ಇಚ್ಛೆ ಬಂದಂಗೆ ಇವ್ರು ಮಾತಾಡ್ತಾ ಇದ್ರೆ, ಒಬ್ಬ ಶಾಸಕನ ಹಕ್ಕನ್ನ ಚ್ಯುತಿ ಮಾಡ್ತಾ ಇದ್ರೆ
ಏನ್ ರೈಟ್ಸ್ ಇದೆ ಅಧ್ಯಕ್ಷರೇ ಅವ್ರಿಗೆ? ಒಬ್ಬ MLA ಆಗಿ ಜವಾಬ್ದಾರಿ
ಮತ್ತೆ
ಆ ಶಾಸಕ ಮೌನವಾಗಿರ್ಬೇಕಾ?
ಇರುವಂತ ಮನುಷ್ಯ ಆಗಿ ಹೆಂಗ್ ಮಾತಾಡ್ತಾನೆ ಅಧ್ಯಕ್ಷರೇ?
ಅಧ್ಯಕ್ಷರೇ,
ಇವ್ರಿಷ್ಟು ಜನ ಪ್ರತಿಭಾನ್ವಿತ
ಅಧ್ಯಕ್ಷರೇ,
ನಾವು ಏನ್ ಬೇಕು ಮಾತಾಡ್ಬೋದಲ್ವಾ ಅವ್ರಿಗೆ?
ಶಾಸಕರಾಗಿದ್ಕೊಂಡು ಗೌರವದಿಂದ ಇವರು ವರ್ತಿಸ್ಬೇಕಾಗಿತ್ತು.
ಈ ಗೌರವ ಇದೆಯಾ ಈ ಸದನಕ್ಕೆ?
ಅಗೌರವದಿಂದ ವರ್ತಿಸೋದು ಮೊದಲೇ ನೀವು ತಪ್ಪು.
ಗೌರವ ಇದ್ರೆ ಅವ್ರ ಕೈಲಿ ಕ್ಷಮೆ ಕೇಳಿಸಿ.
ಅವರು ಆಮೇಲೆ ಪ್ರಚೋದನೆಗೊಳಗಾಗಿದ್ದಾರೆ.
ಸರ್, ಒಂದ್ ನಿಮಿಷ.
ಗೌರವ ತರ ವ್ಯಕ್ತಿ ನಾವು
ಅವ್ರನ್ನ ಪ್ರಚೋದನೆಗೆ ಒಳಪಡಿಸೋದೆ.
ಅಧ್ಯಕ್ಷರೇ,
ವರ್ತಿಸಿದ್ರೆ ಗೌರವ ಬರ್ತದೆ.
ಇಲ್ಲ, ಯಾರು ಹಂಗ ಮಾತಾಡ್ಬಾರ್ದು ಅಂತ.
ನೀವು ಎತ್ತರ ಸ್ಥಾನದಲ್ಲಿ ಕೂತಿದ್ದೀರಾ, ಇಂಥವ್ರಿಗೆಲ್ಲ ನೀವು ದಯವಿಟ್ಟು ಇಂಥವ್ರಿಗೆ ಈ ರೀತಿ ಮಾತಾಡೋದಕ್ಕೆ ಅವಕಾಶ ಕೊಡಬಾರ್ದು ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಇಲ್ಲ, ಒಂದ್ ನಿಮಿಷ ಸತೀಶಣ್ಣ, ಸರಿ, ಒಂದ್ ನಿಮಿಷ ಸರ್.
ಇದು ಸರಿಯಲ್ಲ ಅಧ್ಯಕ್ಷರೇ. ಇದು ಎಲ್ಲರೂ ಅಂದ್ರೆ ಸರ್ ಇಲ್ಲಿ
ಆಯ್ತು ಸತೀಶ್, ಹೇಳಿದ್ದೀರಿ ತಾವು.
ಈಗ ಶಿವಲಿಂಗೇಗೌಡ್ರೆ
224 ಜನ ಇದೀವಿ
ಸತೀಶ್
ಹೇಳಿದ್ದನ್ನ ಸಮರ್ಥನೆ ಮಾಡ್ಕೊಳಕ್ ಆಗೋದಿಲ್ಲ. ಅದೇನಾದ್ರೂ ಆಗಿದ್ರೆ ಹಂಗೇನಾದ್ರು ನಾನು ಕೇಳಿಲ್ಲ, ಆದ್ರೆ ಇದ್ರೆ it is ನಾನು sir
ಅಲ್ಲ, ನಿಮ್ಗೆ ಅಲ್ಲ ವಿಡಿಯೋ ಕೇಳಿಸ್ತೀವಿ ಬೇಕಾದ್ರೆ.
ಆಯ್ತು.
I am telling. ಈಗ ಏನಾಗಿದ್ದು ಸರ್, ಯಾರು ಎದ್ದು ನಿಂತಾಗೂ ಸಹಜವಾಗಿ ವಿರೋಧ ಪಕ್ಷದವರು ಅವ್ರ ಹೆಸರು ಕೂಗ್ಕೊಂಡು ಸ್ವಲ್ಪ ಡಿಸ್ಟರ್ಬ್ ಮಾಡೋದಂತೂ ಇತ್ತು. ಎಲ್ಲರೂ ಕೂತಿದ್ದಾರೆ ಅಲ್ಲಿ ವಿರೋಧ ಪಕ್ಷ ನಾವು ಕೇಳಿ ಇಲ್ಲ ಇಲ್ಲ ಮಾಡಿ, ಅದು ನಿಮ್ಮ ಹಕ್ಕಿದೆ. I am not debating that at all. ಈಗ ಏನಾಗ್ತಾ ಇದೆ, ವೈಯಕ್ತಿಕವಾಗಿ ಹೋಗಕ್ ಸ್ಟಾರ್ಟ್ ಮಾಡಿದ್ರಿ, ಅದು ನಿಮ್ ಕಡೆಯಿಂದ ಪ್ರಚೋದನೆ, ನಿಮ್ಗೆ ಗೊತ್ತಿದೆ.
ಸರ್, ವೈಯಕ್ತಿಕವಾಗಲೇ ಮಾತಾಡ್ಲಿ ಸರ್, ಆ ರೀತಿ ಮಾತಾಡಂಗಿಲ್ಲ.
ಒಂದ್ ನಿಮಿಷ, ಇಲ್ಲ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನಿಮ್ಗೂ ಗೊತ್ತಿದೆ ಎಲ್ಲಿ ಶಿವಲಿಂಗೇಗೌಡರು ಬಟನ್ ಒತ್ಬೇಕಂತ ನಿಮ್ಗೆ ಗೊತ್ತಿದೆ.
ವೈಯಕ್ತಿಕ ಮಾತಾಡಿದ್ರು ಹಂಗ್ ಮಾತಾಡಂಗಿಲ್ಲ ಕಾನೂನು ರೀತಿ ಮಾತಾಡುವಾಗ.
ನೀವು ಅದಕ್ಕೆ ಪ್ರಯತ್ನ ಮಾಡಿ ಅವ್ರು ಆಗಿದ್ದಾರೆ, ಅದು ತಪ್ಪು. ಯಾರಿಗೂ ನಿಂದನೆ ಮಾಡೋ, ವೈಯಕ್ತಿಕವಾಗಿ ನಿಂದನೆ ಮಾಡೋ ಹಕ್ಕು ಈ ಸದನನೂ ಕೊಟ್ಟಿಲ್ಲ, ಸಂವಿಧಾನನೂ ಕೊಟ್ಟಿಲ್ಲ. ನಂದು ಒಂದೇ ಒಂದೇನಂದ್ರೆ, ಅವ್ರಂಥದ್ದು ಏನಾದ್ರೂ ಮಾಡಿದ್ರೆ ನೀವು ಅದಕ್ಕೆ ಅದ್ರ ಬಗ್ಗೆ ಸೂಕ್ತವಾದಂತ ನಿರ್ಧಾರ ತಗೊಳ್ಳಿ.
ಅಲ್ಲ, ಅವ್ರ ಕೈಲಿ ಕ್ಷಮೆ ಕೇಳಿಸ್ಬೇಕು ಅಧ್ಯಕ್ಷರೇ.
ಆದ್ರೆ ಸುನಿಲ್ ಅವರೇ, ನಾನು ಹೇಳ್ತಾ ಇರೋದು, ಇದು ಪ್ರಚೋದನೆ ಕೊಟ್ಟಾಗ ಹಿಂಗಾಯ್ತು, ಇಷ್ಟೆಲ್ಲ ನಿಮ್ಗೆ ನೋವಾಗ್ತಾ ಇದೆ. ಪ್ರಚೋದನೆ ಇರ್ಲಾರ್ದೆ ಕೌನ್ಸಿಲ್ನ ವಿರೋಧ ಪಕ್ಷದ ನಾಯಕರು ನಾರಾಯಣ ಸ್ವಾಮಿ ಅವರು ಕಲಬುರಗಿನಲ್ಲಿ ನನಗ್ ಬಂದು ನಾಯಿ ಅಂತ ಹೇಳಿದ್ದಾರೆ.
ಸರ್, ಇಲ್ಲಿಂದ ಮಾತಾಡಿ ಸರ್ ಫಸ್ಟ್, ಇಲ್ಲಿಂದ್ರ ಬಗ್ಗೆ
ಅಧ್ಯಕ್ಷ,
ಅದಾದ್ಮೇಲೆ ಇಲ್ಲಿ ಕೇಳಿ,
ಮಾತಾಡಿ, ನೀವು ಡೈವರ್ಟ್
ಅಧ್ಯಕ್ಷ,
ಅದ್ರ ಬಗ್ಗೆ ಅಲ್ಲ, ನನಗ್ ಬಂದು ನಾಯಿ ಅಂತ
ಮಾಡಬೇಡಿ.
ವೈಯಕ್ತಿಕವಾಗಿ
ಪ್ರತಿ ಸಾರಿ
ಹೇಳ್ಬಿಟ್ಟು
ಮಾತಾಡಿದಾಗ
ಡೈವರ್ಟ್ ಮಾಡ್ತೀರಾ ನೀವು.
ಸುನಿಲ್ ಅವರೇ, ಅವ್ರು ಕೇಳಿ ಒಂದ್ ನಿಮಿಷ,
ಅಲ್ಲ, ಅವ್ರು ಮಾತಾಡಿದ್ರೆ
ಅಲ್ಲ, ಒಂದ್ ನಿಮಿಷ,
ನಾನು ಅದ್ರ ಬಗ್ಗೆ ಪ್ರಸ್ತಾಪ ಇಲ್ಲ.
ನೀವು ಒಪ್ಕೋತೀರಾ?
ವೈಯಕ್ತಿಕವಾಗಿ ಮಾತಾಡುವಾಗ
ಅವ್ರು ಏನ್ ಹೇಳ್ತಾ ಇದಾರೆ
ಖರ್ಗೆ ಅವ್ರೆ, ಅವ್ರು
ನಮ್ಮೂರಿನ ನಾಯಿಗಳು
ಅಂದ್ರೆ
ಮಾತಾಡಿದ್ ನೀವು ಒಪ್ಕೋತೀರಾ?
ಶಿವಲಿಂಗೇಗೌಡರ ತರ ಮಾತಾಡಲ್ಲ, ನಮ್ಮೂರಿನ ನಾಯಿಗಳು ಶಿವಲಿಂಗೇಗೌಡರ ತರ ಬೊಗಳಲ್ಲ ಅಂತ.
ಕೇಳಿ ಸರ್, ಅದಾದ್ಮೇಲೆ ಏನ್ ಹೇಳಿದ್ರು ಗೊತ್ತಾ, ನಾಯಿ ಅಂದ್ರೆ ಅದೇನು ಅನ್ಯತಾ ಅಲ್ಲ, ನಾಯಿಯೇ ನಾರಾಯಣ.